ಸರ್ವೇಪಿ ಸುಖಿನಃ ಸಂತು. ಮಾರ್ಚ್ ತಿಂಗಳು ಬಹಳ ಪ್ರಮುಖವಾಗತ್ತೆ. ಯಾಕೆ ಅಂತಂದರೆ ಮಾರ್ಚ್ ತಿಂಗಳಲ್ಲಿ ಮೀನರಾಶಿಯಲ್ಲಿ ಐದು ಗ್ರಹಗಳ ಯುತಿ ಆಗ್ತಾ ಇದೆ. ಮಾರ್ಚ್ ಹದಿನಾಲ್ಕರಿಂದ ಏಪ್ರಿಲ್ ಹದಿನಾಲ್ಕನೇ ತಾರೀಖಿನವರೆಗೆ ಐದು ಗ್ರಹಗಳು ಮತ್ತು ಒಂದೆರಡು ದಿನ ಚಂದ್ರನನ್ನು ಸೇರಿಸಿಕೊಂಡ್ರೆ ಆರು ಗ್ರಹಗಳು ಮೀನರಾಶಿಯಲ್ಲಿ ಸಿ ಷಡ್ಗ್ರಹ ಯುತಿ ಆಗ್ತಾ ಇದೆ. ಮತ್ತು ಎರಡು ಗ್ರಹಣಗಳು ಕೂಡ ಸಂಭವಿಸ್ತಾ ಇದೆ. ಒಂದು ಮೀನರಾಶಿಯಲ್ಲೇ, ಇನ್ನೊಂದು ಮೀನರಾಶಿಗೆ ನೇರವಾಗಿ ವಿರುದ್ಧವಾದಂತಹ ಕನ್ಯಾ ರಾಶಿಯಲ್ಲಿ. ಎಲ್ಲ ಗ್ರಹಗಳು ಕೂಡ ಮೀನರಾಶಿಯಿಂದ ಕನ್ಯಾ ರಾಶಿಗೆ ದೃಷ್ಟಿಯನ್ನು ಹಾಕ್ತಾ ಇರ್ತವೆ. ಆದ್ದರಿಂದ ಮೀನ ಮತ್ತು ಕನ್ಯಾ ರಾಶಿಯ ಮಧ್ಯದಲ್ಲಿಯೇ ಸೆಪ್ಟೆಂಬರ್ ತನಕ ಎಲ್ಲ ಗ್ರಹಗಳ ಜೋಡಣೆ ಇರೋದ್ರಿಂದ ನಮ್ಮ ಶಾಸ್ತ್ರಗಳಲ್ಲಿ ಕಾಲಸರ್ಪದೋಷ ಅಂತ ಉಲ್ಲೇಖ ಇಲ್ಲದೆ ಹೋದರೂ ಕೂಡ ಈ ಒಂದು ಗ್ರಹಗಳ ಜೋಡಣೆ ಖಂಡಿತವಾಗ್ಲೂ ಆಗುತ್ತೆ. ರಾಹು ಕೇತುವಿನ ಮಧ್ಯೆಯೇ ಆರು ತಿಂಗಳ ತನಕ ಎಲ್ಲ ಗ್ರಹಗಳು ಕೂಡ ಸಂಚರಿಸ್ತಾ ಇರುತ್ತವೆ. ಒಂದು ರೀತಿಯ ಒಂದು ಕೋಶ ಅಲ್ಲಿ ಏರ್ಪಡ್ತಾ ಇದೆ. ಇದರ ಫಲವನ್ನು ಎಲ್ಲರಿಗೂ ತಿಳ್ಕೊಳ್ಳೋಣ. ಯಾಕೆಂದರೆ ಐದು ಆರು ಗ್ರಹಗಳು ಒಟ್ಟಿಗೆ ಬಂದರೆ ಅದು ಸಾಮಾನ್ಯವಲ್ಲ, ಅಸಾಮಾನ್ಯವಾದಂತಹ ಫಲಗಳನ್ನು ಎಲ್ಲ ರಾಶಿಗಳಿಗೂ ತಂದುಕೊಡ್ತಾ ಇದೆ. ಯಾವ ಯಾವ ರಾಶಿಗಳಿಗೆ ಎಂಥ ಎಂತಹ ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈಗ ಮೊದಲನೆಯದಾಗಿ ಮೇಷ ಮತ್ತು ತುಲಾ ರಾಶಿಗಳಿಗೆ ಮುಖ್ಯವಾದಂತಹ ಅತಿ ಮುಖ್ಯವಾದಂತಹ ಸಂಬಂಧಗಳನ್ನು ಈಗ ನೀವು ಬಹಳ ಸಮತೋಲಿತವಾಗಿ ತೂಗಿ ನೋಡುವಂತಹ ಸಂದರ್ಭ ಬಂದಿರುತ್ತೆ. ಅನೇಕ ಫ್ರೆಂಡ್ಶಿಪ್ಗಳು ನಿಮ್ಮನ್ನು ಬಿಟ್ಟು ಹೋಗುತ್ತವೆ ಮತ್ತು ಕೆಲವರು ನಿಮ್ಮ ಬಗ್ಗೆ ಇದ್ದಂತಹ ಅಸಮಾಧಾನವನ್ನು ಬಹಳ ಮುಕ್ತವಾಗಿ ಈಗ ಆಚೆ ಹೇಳಕ್ಕೆ ಶುರು ಮಾಡ್ತಾರೆ. ಆದ್ದರಿಂದ ನಿಮ್ಮ ಮಿತ್ರತ್ವ, ವೈರ ಮತ್ತು ಕೊನೆಗಾಣುವುದು ಇವುಗಳ ಮಧ್ಯೆ ಇವಾಗ ಟಗ್ ಆಫ್ ವಾರ್ ಅನ್ನೋದು ಶುರುವಾಗುತ್ತೆ. ಏಪ್ರಿಲ್ ಹದಿನಾಲ್ಕರ ನಂತರ ನಿಮಗೆ ಯಾರು ನಿಮ್ಮ ಜೊತೆ ಇರ್ತಾರೆ, ಯಾರು ಇರೋದಿಲ್ಲ ಅಂತ ಗೊತ್ತಾದರೂ ಕೂಡ ಗ್ರಹಣದ ಒಂದು ಪರಿಣಾಮ ಆರು ತಿಂಗಳ ತನಕ ಇರುತ್ತೆ ಮತ್ತು ಗ್ರಹಣಕ್ಕೆ ಎರಡು ಮೂರು ದಿನಗಳ ಮುಂಚೆಯೇ ಅದರ ಪರಿಣಾಮ ಸಂಭವಿಸತ್ತೆ. ಹೀಗಾಗಿ ಗ್ರಹಣವಾಗೋದು ಮಾರ್ಚ್ ಹದಿನಾಲ್ಕನೇ ತಾರೀಕು ಬಹಳ ಹತ್ತಿರ ಬಂತು. ಮಾರ್ಚ್ ಹನ್ನೊಂದನೇ ತಾರೀಕಿನಿಂದಲೇ ನಿಮಗೆ ತೊಂದರೆಗಳು ಸಂಭವಿಸೋದಕ್ಕೆ ಶುರುವಾಗುತ್ತೆ ಅಥವಾ ಒಳ್ಳೆಯದಾಗಕ್ಕೆ ಶುರುವಾಗುತ್ತೆ. ಯಾಕೆಂದರೆ ಕೆಲವೊಂದು ಮಿತ್ರತ್ವಗಳು ಒಡೆದು ಹೋದರೇನೆ ಒಳ್ಳೆಯದು ಅಂತ ಅನ್ಸಿರುತ್ತೆ, ಕೆಲವು ಬಾಂಧವ್ಯಗಳು ಬೇಡ ಅಂತಲೇ ಅನ್ಸಿರುತ್ತೆ. ಹಣಕಾಸಿನ ವಿಷಯದಲ್ಲಿ ಬಹಳ ಎಚ್ಚರಿಕೆ ಅವಶ್ಯಕ. ವ್ಯಯ ತುಂಬ ಆಗಬಹುದು, ಹೆಚ್ಚಿನ ಹಣ ವ್ಯಯ ಆಗಬಹುದು. ಆದ್ದರಿಂದ ಮೇಷ ಮತ್ತು ತುಲಾ ರಾಶಿಗಳಿಗೆ ನಿಮ್ಮ ಫ್ರೆಂಡ್ಶಿಪ್ ವರ್ಸಸ್ ಟರ್ಮಿನೇಷನ್ ಈ ಒಂದು ಆಕ್ಸೆಸ್ ಅಥವಾ ಈ ಒಂದು ರೇಖೆಯಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳು ಇನ್ನು ಆರು ತಿಂಗಳು ಕಾಲ ನಡೀತಾ ಇರುತ್ತೆ. ವೃಷಭ ಮತ್ತು ವೃಶ್ಚಿಕ ರಾಶಿಯಲ್ಲಿ ಅತಿ ಹೆಚ್ಚಿನ ಒಳ್ಳೆಯ ಫಲವನ್ನು ನೀವು ನೋಡ್ತೀರಿ. ಧನಾಗಮ, ಇನ್ವೆಸ್ಟ್ಮೆಂಟ್ ಗ್ರೂಪ್ಗಳು ಇತ್ಯಾದಿಗಳಿಂದ ನಿಮಗೆ ಧನಾಗಮದ ಸೂಚನೆ ಇರೋದರಿಂದ ಈಗ ದೊಡ್ಡ ದೊಡ್ಡ ಪೊಲಿಟಿಕಲ್ ಗ್ರೂಪ್ಸ್ನಲ್ಲಿ ನಿಮಗೆ ಎಂಟ್ರಿ ಸಿಗಬಹುದು. ಮತ್ತು ಇಷ್ಟು ದಿನ ನೀವು ಮಾಡದಂತಹ ಕೆಲಸಗಳನ್ನು ಈಗ ಗುಂಪಿನ ಸಹಾಯದಲ್ಲಿ, ಗುಂಪಿನ ಜೊತೆಗೆ ನೀವು ಅನೇಕ ರೀತಿಯಲ್ಲಿ ಭಾಗವಹಿಸಿ ಈಗ ದೊಡ್ಡ ದೊಡ್ಡ ನ್ಯಾಷನಲ್ ಲೆವೆಲ್ ಅಥವಾ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಿಮಗೊಂದು ನಿಮ್ಮದೇ ಆದ ವ್ಯಕ್ತಿತ್ವವನ್ನು ನೀವು ಈಗ ನಿರೂಪಿಸಿಕೊಳ್ಳಬಹುದು. ಅನೇಕ ಜನರ ಮುಂದೆ ವೇದಿಕೆ ಮೇಲೆ ನಿಂತು ಧೈರ್ಯವಾಗಿ ಮಾತನಾಡುವಂತಹ ಅನೇಕ ಸಂದರ್ಭಗಳು ಇವಾಗ ನಿಮಗೆ ಒದಗಿ ಬರ್ತಾ ಇದೆ. ಆದ್ದರಿಂದ ವೃಶ್ಚಿಕ ಮತ್ತು ವೃಷಭ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಧನಾಗಮ ಆಗೋದಿದೆ ಮತ್ತು ವೈಯಕ್ತಿಕ ವಿಚಾರದಲ್ಲಿ ನೀವು ಬಹಳ ದೊಡ್ಡದೊಂದು ಮೈಲಿಗಲ್ಲನ್ನು ಗುಂಪು ಮತ್ತು ಸಾಮಾಜಿಕ ಸಂದರ್ಭಗಳಲ್ಲಿ ನೀವು ಈಗ ಸಾಧಿಸಿ ತೋರಿಸ್ತೀರಿ. ಮಿಥುನ ಮತ್ತು ಧನುರಾಶಿಯವರಿಗೆ ಕಾರ್ಯಕ್ಷೇತ್ರ, ಮನೆ, ಅಮ್ಮ, ಹುಟ್ಟಿದ ಸ್ಥಳ, ಜನ್ಮಭೂಮಿ ಇವುಗಳ ಬಗ್ಗೆನೇ ಈಗ ಇರೋದು ನಿಮ್ಮ ಎಲ್ಲ ಚಟುವಟಿಕೆಗಳು. ಕೆಲವರು ಮನೆಯನ್ನು ಬಿಟ್ಟು ಹೋಗಬಹುದು, ದೇಶವನ್ನೇ ಬಿಟ್ಟು ಹೋಗಬಹುದು, ತಾಯಿಯಿಂದ ದೂರವಾಗುವ ಸಾಧ್ಯತೆ ಇದೆ. ಇನ್ನು ಕೆಲವರು ಪರದೇಶದಿಂದ ತಾಯಿಯ ಹತ್ತಿರ ಓಡಿ ವಾಪಸ್ ಬರಬಹುದು. ತಾಯಿಯ ಆರೋಗ್ಯದ ಬಗ್ಗೆ ಗಮನ ಇರಬೇಕು. ಮತ್ತು ಕಾರ್ಯಕ್ಷೇತ್ರವು ಮುಖ್ಯವೋ ಮನೆ ಮುಖ್ಯವೋ ಅನ್ನುವಂತಹ ಸಂದಿಗ್ಧ ಈಗ ಮೂಡುತ್ತೆ. ಆರು ತಿಂಗಳ ತನಕ ಇದೊಂದು ಎಳೆದಾಟ ಅನ್ನೋದು ನಡೀತಾ ಇರುತ್ತೆ. ಆದರೆ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಅನ್ನೋದು ಗೆಲ್ಲತ್ತೆ. ಆದ್ದರಿಂದ ತಾಯಿ ಮತ್ತು ಮಾತೃಭೂಮಿಯಿಂದ ದೂರವಾಗಬಹುದು. ಅಥವಾ ಕೆಲವರು ಕಾರ್ಯವನ್ನು ಬಿಟ್ಟು ತಾಯಿಯ ಹತ್ತಿರ ಇರೋದೇ ಮುಖ್ಯ ಅಂತ ಹೇಳಿ ಎಲ್ಲದನ್ನು ವೈಂಡ್ ಅಪ್ ಮಾಡಿ ಇಂಡಿಯಾಗೆ ವಾಪಸ್ ರಿಲೊಕೇಟ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಆಸ್ತಿಪಾಸ್ತಿ ವಿಚಾರಗಳ ಬಗ್ಗೆ ನೋಡ್ಕೋಬೇಕಾಗತ್ತೆ. ಕೋರ್ಟ್ ಕಚೇರಿ ಇತ್ಯಾದಿಗಳಲ್ಲಿ ಯಾರ್ಯಾರು ಡೀಲ್ ಮಾಡ್ತಾ ಇದ್ದೀರಿ, ಆರು ತಿಂಗಳ ತನಕ ನಿಮಗೆ ಈಗ ಯಾವುದಾದ್ರೊಂದು ಆಸ್ತಿ ವಿವಾದ ಶುರುವಾಗಿ ಬಿಟ್ಟರೆ ಆರು ತಿಂಗಳ ತನಕ ಅದು ಎಳೆದಾಡತ್ತೆ. ಆದರೆ ಅದರಿಂದ ನಿಮಗೆ ಬೇಕಾದಂತಹ ಒಂದು ಒಳ್ಳೆಯ ಫಲ ಪ್ರಾಪ್ತಿಯಾಗತ್ತೆ ಅನ್ನೋ ಯಾವುದೇ ಗ್ಯಾರಂಟಿ ಕೂಡ ಇಲ್ಲ. ಆದ್ದರಿಂದ ಆಸ್ತಿ ವಿಷಯಗಳಲ್ಲಿ ಬಹಳನೇ ಕೇರ್ಫುಲ್ಲಾಗಿ ಡೀಲ್ ಮಾಡಿ. ಟ್ಯಾಕ್ಸ್ ಇತ್ಯಾದಿ ವಿಚಾರಗಳಲ್ಲಿ ಗವರ್ಮೆಂಟ್ಗೆ ಸಂಬಂಧಿಸಿದ ಯಾವುದೇ ವಿಚಾರದಲ್ಲೂ ಯಾವುದೇ ರೀತಿಯ ಉಡಾಫೆ ಅಥವಾ ಕಾಳಜಿ ಇಲ್ಲದಿರುವಂತಹ ವ್ಯವಹಾರಗಳು ಬೇಡವೇ ಬೇಡ. ಆರು ತಿಂಗಳ ತನಕ ತೊಂದರೆಯಾಗುವ ಸಾಧ್ಯತೆಗಳು ಇರುತ್ತೆ. ಮಾರ್ಚ್ ತಿಂಗಳಲ್ಲಿ ಇನ್ನೂ ಒಂದು ಮುಖ್ಯವಾದಂತಹ ವಿಶೇಷ ಇದೆ. ಏನು ಅಂತಂದರೆ ಈ ಎಲ್ಲ ಗ್ರಹಗಳ ಜೋಡಣೆಯಿಂದ ನಾಲ್ಕು ಐದು ರಾಜಯೋಗಗಳು, ನಾಲ್ಕು ಐದು ವಿಪರೀತ ರಾಜಯೋಗಗಳು, ನಾಲ್ಕು ಐದು ಮಹಾಯೋಗಗಳು, ಚಾಮರ ಯೋಗ, ಕೇದಾರ ಯೋಗ, ಶಕ್ತಿ ಯೋಗ, ತಪಸ್ವಿ ಯೋಗ, ಪ್ರವ್ರಜ ಯೋಗ ಇತ್ಯಾದಿ ಯೋಗಗಳು ಅನೇಕ ರಾಶಿಗಳಿಗೆ ಈಗ ಸಂಭವಿಸ್ತಾ ಇರೋದ್ರಿಂದ ಬಹಳ ದೊಡ್ಡ ದೊಡ್ಡ ಬದಲಾವಣೆಗಳು ಆಗ್ತಾ ಇದೆ. ಇಂಥದ್ರಲ್ಲಿ ಮಿಥುನ, ಕನ್ಯಾ, ಧನು ಮತ್ತು ಮೀನರಾಶಿಗಳಿಗೆ ನಾಲ್ಕು ರಾಜಯೋಗಗಳು ಹಾಗೂ ಒಂದು ಮಾಲವ್ಯ ಯೋಗ, ಮಹಾಪುರುಷ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಮೇಷ, ತುಲಾ, ಕರ್ಕ ಮತ್ತು ಮಕರ ರಾಶಿಗಳಿಗೆ ಬ್ರಹ್ಮಯೋಗ, ಎರಡೆರಡು ಬ್ರಹ್ಮಯೋಗ ಮತ್ತು ಹಾಗೂ ತಪಸ್ವಿ ಯೋಗ, ಪ್ರವ್ರಜ ಯೋಗ ಮತ್ತು ಮಂತ್ರಸಿದ್ಧಿ ಯೋಗ, ಇಂತಹ ಯೋಗಗಳು ಪ್ರಾಪ್ತಿಯಾಗ್ತಾ ಇರೋದ್ರಿಂದ ಅತಿ ಆಧ್ಯಾತ್ಮಿಕವಾಗಿ ಮುಂದೆ ಹೋಗೋದಕ್ಕೆ ಬಹಳ ಒಳ್ಳೆಯ ಮಾರ್ಗದರ್ಶನ ಈಗ ಪ್ರಾಪ್ತಿಯಾಗ್ತಾ ಇದೆ. ಇದೇ ರೀತಿಯಲ್ಲಿ ವೃಶ್ಚಿಕ ಮತ್ತು ವೃಷಭ ರಾಶಿಗಳಿಗೆ ಧನಯೋಗ, ಕುಬೇರ ಯೋಗ ಪ್ರಾಪ್ತಿಯಾಗ್ತಾ ಇದೆ. ಆದ್ದರಿಂದ ಹಣಕಾಸಿನ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸಿಕೊಂಡು ಎಷ್ಟು ಹೆಚ್ಚು ಧನವನ್ನು ಒಳ್ಳೆಯ ರೀತಿಯಲ್ಲಿ ನೀವು ಸಂಪಾದಿಸೋಕ್ಕೆ ಸಾಧ್ಯವೋ ಅದನ್ನು ಮಾಡಿಕೊಳ್ಳಬಹುದು. ಮತ್ತು ಮಿಥುನ ಮತ್ತು ಧನುರಾಶಿಗೆ ಈಗಾಗಲೇ ನಾವು ಹೇಳಿದ್ದೇವೆ, ಅನೇಕ ರಾಜಯೋಗಗಳು ಕಾರ್ಯಕ್ಷೇತ್ರದಲ್ಲಿ ರಾಜಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ಸಿಂಹ ಮತ್ತು ಕುಂಭರಾಶಿಯವರಿಗೆ ಅನೇಕ ವಿಪರೀತ ರಾಜಯೋಗಗಳು, ಐದು ವಿಪರೀತ ರಾಜಯೋಗಗಳು ಈಗ ಪ್ರಾಪ್ತಿಯಾಗುತ್ತೆ ಮೂವತ್ತನೇ ತಾರೀಖಿನಂದು ಗ್ರಹಣದ ದಿವಸ. ಆದ್ದರಿಂದ ಬಹಳ ಹುಷಾರಾಗಿ ಎಲ್ಲದನ್ನು ಮಾಡಿಕೊಳ್ಳಬೇಕು. ಬಹಳ ಹುಷಾರಾಗಿ ಭಗವಂತನ ಧ್ಯಾನವನ್ನು ಬಿಡದೆ ಬೇರೆಯವರಿಗೆ ಬಹಳ ವಿನಯಪೂರ್ವಕವಾಗಿ ಬೇರೆಯವರಿಗೆ ತೊಂದರೆಯಾಗದಂತೆ ನಿಮ್ಮ ಎಲ್ಲ ಚಟುವಟಿಕೆಗಳನ್ನು ಮಾಡಿಕೊಳ್ಳಬೇಕು. ಈಗ ರಾಶಿಫಲವನ್ನು ನೋಡೋಣ. ಆಸ್ತಿಪಾಸ್ತಿಗೆ ಸಂಬಂಧಿಸಿದಂಥ ವಿಚಾರಗಳು ಹಾಗೂ ಕಾನೂನಿಗೆ ಸಂಬಂಧಿಸಿದಂಥ ವಿಚಾರಗಳಿದ್ದರೆ ಈಗ ಉದಾಸೀನ ಮಾಡುವಂತಹ ಸಮಯ ಅಲ್ಲವೇ ಅಲ್ಲ. ಬಹಳ ಹುಷಾರಾಗಿ ಎಲ್ಲದನ್ನು ನೀವು ಮಾಡಿಕೊಳ್ಳಬೇಕಾಗತ್ತೆ. ಇಲ್ಲದೆ ಹೋದರೆ ಗೌರ್ಮೆಂಟಿಂದನೇ ಲೆಟರ್ ಅಥವಾ ನೋಟಿಸ್ ಇತ್ಯಾದಿಗಳು ಬಂದು ನೀವು ಅದನ್ನು ಮಾಡಲೇಬೇಕು ಅನ್ನುವಂತಹ ಒಂದು ಪ್ರಚೋದನೆ ನಿಮಗೆ ಪ್ರಾಪ್ತಿಯಾಗೋದು ಖಂಡಿತ. ಆದ್ದರಿಂದ ಮುಂದಿನ ಆರು ತಿಂಗಳು ಚಿರಾಸ್ತಿ, ಚರಾಸ್ತಿ, ತಾಯಿ, ಮನೆ ಇತ್ಯಾದಿಗಳಲ್ಲೇ ನೀವು ಕಳೀತೀರಿ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ ಇತ್ಯಾದಿಗಳಲ್ಲಿ ಇರೋರಿಗೆ ಬಹಳ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಲೆವೆಲ್ ಕಾಂಟ್ರಾಕ್ಟ್ಗಳು ಪ್ರಾಪ್ತಿಯಾಗೋದಿದೆ. ಇದನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಲಿಕ್ಕೆ ಸಾಧ್ಯವೋ ಇಲ್ಲವೋ ಅನ್ನೋದನ್ನು ನೀವು ನೋಡಬೇಕಾಗತ್ತೆ. ನಿಭಾಯಿಸಿಬಿಟ್ಟರೆ ಕಾರ್ಯಕ್ಷೇತ್ರದಲ್ಲಿ ಅತಿ ದೊಡ್ಡ ಯಶಸ್ಸು ಮಿಥುನ ಮತ್ತು ಧನುರಾಶಿಯವರಿಗೆ. ಕರ್ಕ ಹಾಗೂ ಮಕರ ರಾಶಿಯವರಿಗೆ ನಿಮ್ಮ ಪರಾಕ್ರಮ ವರ್ಸಸ್ ನಿಮ್ಮ ಅದೃಷ್ಟ, ಇದರ ಬಗ್ಗೆನೇ ಇನ್ನು ಆರು ತಿಂಗಳು ನೀವು ಕಳೀತೀರಿ. ಪರಾಕ್ರಮದಿಂದ ಅಥವಾ ನಿಮ್ಮ ಧೈರ್ಯದಿಂದ, ಆತ್ಮಸ್ಥೈರ್ಯದಿಂದ ಕೆಲಸಗಳನ್ನು ಮಾಡಿದರೆ ಹೆಚ್ಚು ನಿಮಗೆ ಫಲಪ್ರಾಪ್ತಿಯಾಗುತ್ತೋ ಅಥವಾ ನಿಮ್ಮ ಅದೃಷ್ಟ ಇದ್ದಲ್ಲಿ ಹೆಚ್ಚು ಫಲಪ್ರಾಪ್ತಿಯಾಗುತ್ತೋ ಅನ್ನೋದು ನಿಮಗೆ ಇವಾಗ ಗೊತ್ತಾಗೋದಿಲ್ಲ. ಆದ್ದರಿಂದ ಅದೃಷ್ಟದ ಪರೀಕ್ಷೆಗಳು ನಡೆಯುತ್ತೆ, ಪರಾಕ್ರಮದ ಪರೀಕ್ಷೆಗಳು ಕೂಡ ನಡೆಯುತ್ತೆ. ಯಾವುದೇ ರೀತಿಯಲ್ಲೂ ನೀವು ಹಿಂದೆ ಏಟು ಹಾಕುವುದು ಅಥವಾ ಹಿಮ್ಮೆಟ್ಟುವ ಸಾಧ್ಯತೆಯೇ ಇಲ್ಲದಂತಹ ಪರಿಸ್ಥಿತಿಗಳು ಬರುತ್ತೆ. ಮುಂದೆ ಹೋಗಲೇಬೇಕಾಗತ್ತೆ. ಅದೃಷ್ಟ ಇರಲಿ ಬಿಡಲಿ, ನಾನು ಮುಂದೆ ಹೋಗ್ತೇನೆ ಅಂತ ಮುಂದೆ ಹೋಗಬೇಕಾಗತ್ತೆ. ಅದೃಷ್ಟ ಎಲ್ಲಿಂದ ಬರುತ್ತೆ ಅನ್ನುವಂತಹ ರೀತಿಯಲ್ಲಿ ಯೋಚನೆ ಈಗ ಶುರುವಾಗುತ್ತೆ. ಪುಣ್ಯ ಕೆಲಸಗಳನ್ನು ಮಾಡಿದರೆ ಮಾತ್ರ ಅದೃಷ್ಟ ಅನ್ನುವಂತಹ ಒಂದು ಜ್ಞಾನ ಈಗ ಸಂಪೂರ್ಣವಾಗಿ ನಿಮಗೆ ಪ್ರಾಯೋಗಿಕವಾಗಿ ಅರ್ಥವಾಗತ್ತೆ. ಮತ್ತು ಇದರಿಂದ ಇವಾಗಲೂ ಕೂಡ ಪುಣ್ಯ ಕಾರ್ಯಗಳನ್ನು ಮಾಡಬಹುದು. ಈಗಲೂ ಕೂಡ ಧಾರ್ಮಿಕ ಮತ್ತು ಅತಿ ಆಧ್ಯಾತ್ಮಿಕವಾದಂತಹ ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಲೂ ನಮಗೆ ಅನೇಕ ರೀತಿ ಒಳ್ಳೆಯದಾಗುತ್ತೆ ಅನ್ನೋದು ಇವಾಗ ನಿಮಗೆ ಅಕ್ಷರಶಃ ನಿಜ ಅನ್ನೋದು ಈಗ ಅರ್ಥವಾಗುತ್ತೆ. ನಿಮ್ಮ ಜಾತಕದಲ್ಲಿ ನವಮಾಧಿಪತಿ ಬಹಳ ಚೆನ್ನಾಗಿ ಇದ್ದ ಅಂತಂದರೆ ಈಗ ಹೆಚ್ಚಿನ ತೊಂದರೆಗಳು ನಿಮಗೆ ಸ ಆಗೋದಿಲ್ಲ. ಆದರೆ ನವಮಾಧಿಪತಿ ನಿಮ್ಮ ಜಾತಕದಲ್ಲಿ ಸ್ವಲ್ಪ ವೀಕ್ ಆಗಿದ್ದರೆ, ಹೆಚ್ಚಿನ ಶಕ್ತಿವಂತ ಆಗದೆ ಹೋಗಿದ್ದರೆ ಆವಾಗ ಸ್ವಲ್ಪ ತೊಂದರೆಗಳು ಹೆಚ್ಚಿಗೆ ಆಗಬಹುದು. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸಿಕೊಳ್ಳಿ ಮತ್ತು ಭಗವಂತನ ಧ್ಯಾನವನ್ನು ಮಾಡೋದನ್ನು ಬಿಡಬೇಡಿ. ಒಳ್ಳೆಯ ರೀತಿಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಭಗವಂತ ಮತ್ತು ದೊಡ್ಡವರ ಸೇವೆ ಮಾಡೋದ್ರಿಂದ ನೀವು ಯಶಸ್ಸು ಮತ್ತು ಪುಣ್ಯವನ್ನು ಗಳಿಸಬಹುದು. ಸಿಂಹ ಮತ್ತು ಕುಂಭರಾಶಿಯವರಿಗೆ ಸಂಸಾರ ಹಾಗೂ ನಿಮ್ಮ ಸಾಮಾಜಿಕ ಮಿತ್ರತ್ವ ಇವುಗಳ ಮಧ್ಯೆಯೇ ಈಗ ದ್ವಂದ್ವಗಳು ಅಥವಾ ಭಾವುಕ ರೀತಿಯಲ್ಲಿ ಅನೇಕ ದಿನಗಳನ್ನು ನೀವು ಈಗ ಕಳಿತೀರಿ. ಯಾವುದು ಮುಖ್ಯ? ಸಂಸಾರದಲ್ಲಿ ಒಳಗಡೆ ಇರುವಂತಹ ಬಂಧುಗಳು ಮುಖ್ಯವೋ ಅಥವಾ ಸಾಮಾಜಿಕವಾಗಿ ನಿಮಗೆ ಆಚೆ ಕಡೆ ಪರಿಚಯ ಆದಂತಹ ಬಂಧುಗಳು ಮುಖ್ಯವೋ? ನಿಮಗೆ ಅತಿ ಹೆಚ್ಚು ಮನಸ್ಸಿಗೆ ಸಂತೋಷ ಕೊಡುವಂತಹ ವಿಚಾರ ಯಾವುದು? ಹಣಕಾಸಿನ ಭದ್ರತೆಗೆ ಮುಂದೆ ಏನು ಮಾಡಬೇಕು? ಸಂಸಾರದಲ್ಲಿ ನಿಮ್ಮ ಜವಾಬ್ದಾರಿ ಎಷ್ಟು? ಇದೆಲ್ಲದನ್ನು ನೀವು ಈಗ ತುಲನೆ ಮಾಡಿ ನೋಡ್ಕೊಳ್ತೀರಿ. ಅನೇಕ ರೀತಿಯ ಮುಖ್ಯವಾದಂತಹ ಯೋಗಗಳು ಪ್ರಾಪ್ತಿಯಾಗೋದಿದೆ. ಧನಯೋಗ ಮತ್ತು ತಪಸ್ವಿ ಯೋಗ ಇದೆಲ್ಲದೂ ಇರೋದ್ರಿಂದ ನಿಮಗೆ ಅತಿ ಹೆಚ್ಚಿನ ಯಶಸ್ಸೇನೋ ಪ್ರಾಪ್ತಿಯಾಗುತ್ತೆ. ಸಂಸಾರದಲ್ಲಿ ದೊಡ್ಡ ಸ್ಥಾನಮಾನವೇನೋ ಪ್ರಾಪ್ತಿಯಾಗುತ್ತೆ. ಆದರೆ ಸಾಮಾಜಿಕವಾಗಿ ಸ್ವಲ್ಪ ನಿಮ್ಮ ಸ್ಥಾನಮಾನ ಕುಗ್ಗಿದಂತೆ ಭಾಸವಾಗುತ್ತೆ. ಸಮಾಜದಲ್ಲಿ ಅಷ್ಟೊಂದು ದೊಡ್ಡ ಮುಖ್ಯವಾದಂತಹ ನಿರ್ಧಾರಗಳಾಗಲಿ ಅಥವಾ ಮುಖ್ಯವಾದಂತಹ ಹೆಜ್ಜೆಗಳಾಗಲಿ ಇಡಲಿಕ್ಕೆ ಈಗಲೇ ಸ್ವಲ್ಪ ಅಡಚಣೆಗಳು ಇನ್ನೂ ಉಂಟಾಗತ್ತೆ. ಮುಂದಿನ ಆರು ತಿಂಗಳು ಸಾಮಾಜಿಕ ಚಟುವಟಿಕೆಗಳು ಕಡಿಮೆಯಾಗಿ ನಿಮ್ಮ ಮನಸ್ಸನ್ನು ನೀವೇ ಹಿಂದೆ ಆದಂತಹ ಕೆಲವು ಇನ್ಸಿಡೆಂಟ್ಸ್ ಅಥವಾ ಘಟನೆಗಳಿಂದ ನಿಮ್ಮನ್ನು ನೀವೇ ಸುಧಾರಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಈಗ ಒದಗಿ ಬರಬಹುದು. ಆದರೆ ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿ ಇಟ್ಟುಕೊಂಡಿದ್ದರೆ ಹಣಕಾಸಿನ ವಿಚಾರದಲ್ಲೂ ಕೂಡ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಇದರಿಂದ ಧನಾಗಮ ಕೂಡ ಪ್ರಾಪ್ತಿಯಾಗೋದಿದೆ. ಯಾಕೆ ಅಂತಂದರೆ ಈಗ ನಿಮಗೆ ತಪಸ್ವಿ ಯೋಗ, ಲಕ್ಷ್ಮಿ ಯೋಗ ಎಲ್ಲವೂ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಆಧ್ಯಾತ್ಮದಲ್ಲೂ ಕೂಡ ಅತಿ ಹೆಚ್ಚಿನ ಪ್ರಗತಿಯನ್ನು ನೀವು ಕಾಣಬಹುದು. ರಾಜಯೋಗಗಳು ಅನೇಕ ರೀತಿಯಲ್ಲಿ ನಿಮಗೆ ಸಹಾಯವನ್ನು ಮಾಡುತ್ತೆ. ಆದ್ದರಿಂದ ಈ ಐದು ಗ್ರಹಗಳ ಯುತಿಯಿಂದ ನಿಮಗೆ ಶುಭ ಫಲ ಎಷ್ಟಿದೆಯೋ ಅಷ್ಟೇ ಕೂಡ ಮನಸ್ಸಿನಲ್ಲಿ ಬದಲಾವಣೆಗಳು ಕೂಡ ಆಗಬೇಕು ಅಂತ ನಿಮಗೆ ಎಲ್ಲ ಗ್ರಹಗಳು ಒಂದು ಸಂದೇಶವನ್ನು ಕೊಡ್ತಾ ಇದ್ದಾವೆ. ಇನ್ನು ಮುಂದೆ ಮೀನ ಮತ್ತು ಕನ್ಯಾ ರಾಶಿಗಳಿಗೆ. ಮೀನ ಮತ್ತು ಕನ್ಯಾ ರಾಶಿಗಳಲ್ಲೇ ಎಲ್ಲ ಗ್ರಹಣ ಮತ್ತು ಗ್ರಹಗಳ ಯುತಿ ಎಲ್ಲವೂ ಇರೋದ್ರಿಂದ ಗ್ರಹಗಳ ಯುತಿ ಆಗಿರುವಂತಹ ಎಲ್ಲ ಗ್ರಹಗಳು ಕೂಡ ಕನ್ಯಾ ರಾಶಿಗೆ ನೇರವಾದಂತಹ ದೃಷ್ಟಿಯನ್ನು ಬೀರ್ತಾ ಇರೋದ್ರಿಂದ ಈ ಎರಡು ರಾಶಿಗಳಲ್ಲಿ ಅನೇಕ ದೊಡ್ಡ ಬದಲಾವಣೆಗಳು ಈಗ ಸಾಧ್ಯವಾಗ್ತಾ ಇದೆ. ವೈಯಕ್ತಿಕವಾಗಿ ಅನೇಕ ಬದಲಾವಣೆಗಳನ್ನು ಈ ರಾಶಿಗಳಲ್ಲಿ ಅತಿ ಹೆಚ್ಚು ನಾವು ಈಗ ಕಾಣ್ತೇವೆ. ತಪಸ್ವಿ ಯೋಗ, ಪ್ರವರಜ ಯೋಗ ಇತ್ಯಾದಿಗಳು ಇರೋದ್ರಿಂದ ಅತಿ ಬಹಳವಾಗಿ ಆಳವಾದಂತಹ ಆಧ್ಯಾತ್ಮದ ಚಿಂತನೆಗಳು, ಮಂತ್ರಸಿದ್ಧಿಗಳು ಇದೆಲ್ಲವೂ ಈಗ ಪ್ರಾಪ್ತಿಯಾಗೋದಿದೆ. ಮತ್ತು ಎಲ್ಲ ಗ್ರಹಗಳು ನಿಮ್ಮ ರಾಶಿಯಲ್ಲಿಯೇ ಇರೋದ್ರಿಂದ ಖಂಡಿತವಾಗಲೂ ಎಲ್ಲರ ಕ ದೃಷ್ಟಿಯು ನಿಮ್ಮ ಮೇಲೆ ಇರುತ್ತೆ. ನೀವು ಏನು ಮಾಡ್ತೀರಿ, ಯಾಕೆ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ ಅನ್ನೋದನ್ನೇ ನೋಡ್ತಾ ಇರ್ತಾರೆ. ಆದ್ದರಿಂದ ಸ್ವಲ್ಪ ಕ್ರಿಟಿಸಿಸಮ್ ಅಥವಾ ಟೀಕೆಗಳು ಬರಬಹುದು. ಆದರೆ ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದು ನಿಮಗೆ ತಿಳಿದೇ ಇರುತ್ತೆ. ಯಾಕೆ ಅಂತಂದರೆ ಮೀನರಾಶಿಯ ಅಧಿಪತಿ ಗುರು, ಕನ್ಯಾ ರಾಶಿಗೆ ರಾಶ್ಯಾಧಿಪತಿ ಮರ್ಕ್ಯುರಿ ಅಥವಾ ಬುಧ. ಹೀಗಾಗಿ ನಿಮ್ಮ ಬುದ್ಧಿಶಕ್ತಿ ಅತಿ ತೀವ್ರವಾಗಿಯೇ ಇರುತ್ತೆ ಮತ್ತು ಮೀನರಾಶಿಯವರಿಗೆ ತಮ್ಮ ಗುರುಬಲ ಅನ್ನೋದು ಯಾವಾಗಲೂ ಇರುತ್ತೆ. ಆದ್ದರಿಂದ ಆಧ್ಯಾತ್ಮದಲ್ಲಿ ಅತಿ ಹೆಚ್ಚಿನ ಪ್ರಗತಿ ಮಾಡಿಕೊಳ್ಳಕ್ಕೆ ಈಗ ಸಾಧ್ಯವಾಗುತ್ತೆ. ಅನೇಕ ಹೊಸ ಮಿತ್ರರು ಆಗಮಿಸ್ತಾರೆ. ಹಳೆಯ ಮಿತ್ರರು ಮತ್ತು ಹಳೆಯ ಒಂದು ಜೀವನ ಶೈಲಿ ಎಲ್ಲವೂ ಈಗ ಉದುರಿ ಹೋಗುತ್ತೆ. ಹೊಸ ರೀತಿಯಲ್ಲಿ ಹೊಸ ವ್ಯಕ್ತಿಯಾಗಿ ನೀವು ಮುಂದೆ ಹೊರಡ್ತಾ ಇದ್ದೀರಿ. ಈಗ ಆಗುವಂತಹ ಬದಲಾವಣೆ ಕೇವಲ ಒಂದು ಸಣ್ಣ ಬಿಗಿನಿಂಗ್ ಅಥವಾ ಆರಂಭ. ಮುಂದಿನ ಆರು ತಿಂಗಳ ತನಕ ಇದೇ ಬದಲಾವಣೆಗಳು ನಡೀತಾನೇ ಇರುತ್ತೆ ಮತ್ತು ಸರಿಯಾದ ರೀತಿಯಲ್ಲಿ ನಡೆದುಕೊಂಡೇ ಹೋಗುತ್ತೆ. ಆದರೆ ಹದಿನೆಂಟು ವರ್ಷಗಳ ತನಕ ಈವಾಗ ನಿಮಗೆ ಆಗುವಂತಹ ಬದಲಾವಣೆಗಳಿಂದ ನೀವು ವಾಪಸ್ ತಿರುಗಿ ನೋಡುವುದೇ ಇಲ್ಲ. ಇನ್ನು ಕೇವಲ ಈ ಬದಲಾವಣೆಯನ್ನು ಇಟ್ಟುಕೊಂಡು ಹೊಸ ಒಂದು ವ್ಯಕ್ತಿತ್ವದಿಂದ ಮುಂದೆ ಹೋಗುವುದೇ ಇರೋದು. ಅಡಚಣೆಗಳು ಬಂದರೂ ಕೂಡ ಗ್ರಹ ಬಲದಿಂದ ನೀವು ಎಲ್ಲದನ್ನು ಗೆದ್ದುಕೊಳ್ಳೋಕ್ಕೆ ಸಾಧ್ಯ. ತಪಸ್ವಿ ಯೋಗ, ಪ್ರವ್ರಜ ಯೋಗ ಮತ್ತು ಮಹಾಯೋಗ, ರಾಜಯೋಗ, ವಿಪರೀತ ರಾಜಯೋಗ ಇತ್ಯಾದಿ ಅನೇಕ ಯೋಗಗಳು ಎಲ್ಲ ರಾಶಿಗಳಿಗೂ ಇರೋದ್ರಿಂದ ಎಲ್ಲರಿಗೂ ಶುಭ ಫಲವೇ ಆಗುತ್ತೆ. ಆದರೆ ಸ್ವಲ್ಪ ನಿಧಾನವಾಗಿ ಆಗುತ್ತೆ. ಧಾರ್ಮಿಕ ಮಾರ್ಗದಲ್ಲಿ ಇದ್ದಷ್ಟು ಹೆಚ್ಚಿನ ಫಲಗಳು ಪ್ರಾಪ್ತಿಯಾಗುತ್ತೆ. ಪುನಃ ಇದೇ ರೀತಿಯ ಮಾಹಿತಿಗಳನ್ನು ನಾವು ಇಲ್ಲಿ ಪ್ರಸಾರ ಮಾಡ್ತಾ ಇರ್ತೇವೆ. ಲೈವ್ ಕಾರ್ಯಕ್ರಮಗಳನ್ನು ನೋಡಿ, ಎಲ್ಲ ವಿಡಿಯೋಗಳನ್ನು ನೋಡಿ ಮತ್ತು ನಿಮ್ಮ date of birth, time of birth ಮತ್ತು ಹುಟ್ಟಿದ ಸ್ಥಳ ಇದೆಲ್ಲದನ್ನು ನೀವು ಕಾಮೆಂಟ್ ಮಾಡಿ ನಿಮ್ಮ ಪ್ರಶ್ನೆಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ, ಉತ್ತರವನ್ನು ಪಡೆದುಕೊಳ್ಳಬಹುದು. ಎಲ್ಲರಿಗೂ ಗೀತಾ ಪಾರಾಯಣವನ್ನು ಮಾಡಿ ಅಂತ ಹೇಳ್ತಾ ನಾನು ಪುನಃ ನಿಮ್ಮನ್ನು ಕಾಣುತ್ತೇನೆ. ಶುಭಮಸ್ತು.